ಇವತ್ತು ಬಂದು ನಾನು ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ವಾಂಗಿಬಾತ್ ಗೊಜ್ಜನ್ನ ಯಾವ ರೀತಿ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ಬನ್ನಿ. ಇದಕ್ಕೆ ಮೇನ್ ಬೇಕಾಗಿರೋದೇನಪ್ಪ, ಬದನೆಕಾಯಿ, ಸ್ವಲ್ಪ ಟೊಮೊಟೊ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ವಾಂಗಿಬಾತ್ ಪೌಡರು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ, ಕಡಲೆಬೇಳೆ, ಹಾಗೆಯೇ ಉಪ್ಪು, ಸ್ವಲ್ಪ ಎಣ್ಣೆ. ಈಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಎಣ್ಣೆ ಹಾಕೋಣ. ಇದಕ್ಕೊಂದು 5-6 ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಬದನೆಕಾಯಿ ಎಣ್ಣೆಲೇ ಬೇಯಬೇಕಾಗಿದ್ದರಿಂದ ಆ ರೀತಿ ಮಾಡಿ. ಒಬ್ಬೊಬ್ರು ಏನು ಮಾಡ್ತೀರಾ, ನೀರು ಹಾಕೊಂಡು ಕೂಗಿಸ್ತೀರಾ ಬಾತ್ ಮಾಡೋ ಟೈಪಲ್ಲಿ. ಅದಕ್ಕಿಂತ ಇದು ಗೊಜ್ಜು ಮಾಡ್ಕೊಂಡು ಮಾಡಿ, ತುಂಬಾ ಟೇಸ್ಟ್ ಇರುತ್ತೆ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಎಣ್ಣೆ ಕಾಯಿ ಹಾಕಿಟ್ಟಿದ್ದೆ. ನಾನು ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ಅಂದರೆ ಸಾಸಿವೆ ಸ್ಕಿಪ್ಪು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ನನಗೆ ಒಂದು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ತೀನಿ ಅಷ್ಟೇ. ಸ್ವಲ್ಪ ಕರಿಬೇವು ಕೂಡ ಆಪ್ಷನು, ನಿಮ್ಗೆ ಬೇಕು ಅಂದರೆ ಹಾಕಿ. ನಾನು ಗಮ್ಮನ್ನತ್ತೆ ಅನ್ನೋದಕ್ಕೋಸ್ಕರ ಹಾಕ್ತೀನಿ. ಆಮೇಲೆ ಮಕ್ಳಿಗೆ ಒಳ್ಳೇದಲ್ಲ ಕಣ್ಣಿಗೆ ಅಂತ ಅಂದ್ಬಿಟ್ಟು ನಾನು ಕರಿಬೇವು ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನು ಕಡಲೆಬೇಳೆ ಹಾಕ್ತಾಯಿದ್ದೀನಿ ಹುರ್ಕೊಳ್ಳೋಕ್ಕೆ. ಹಾಗಾಗಿ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು 4 ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದನ್ನು ಕೂಡ ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಸ್ವಲ್ಪ ಅದು ಬೇಯಲಿ ಅಂತ ಅಂದ್ಬಿಟ್ಟು. ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಸ್ವಲ್ಪ ಕಡಲೆಬೀಜನ ಆ್ಯಡ್ ಮಾಡ್ಬೋದು, ಅದು ಆಪ್ಷನಲ್ಲು. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಕಡಲೆಬೀಜ ಆ್ಯಡ್ ಮಾಡ್ತಾರೆ. ನಾನೇನು ಯೂಸ್ ಮಾಡಲ್ಲ ಅದನ್ನ. ನಾನು ಸಾಕು ಅಂದ್ಬಿಟ್ಟು ಬರೀ ಕಡಲೆಬೇಳೆ ಮಾತ್ರ ಹಾಕ್ತೀನಿ ನಾನು. ನಿಮಗೆ ಬೇಕು ಅಂದರೆ ಅದು ಆಪ್ಷನಲ್ ಅಂತ ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದ್ರೆ ಇರ್ಬೋದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಪ್ರೀತಿಯಿಂದ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಇನ್ನು ಸಣ್ಣದಾಗಿ ಈರುಳ್ಳಿ ಹಚ್ಕೊಂಡಿದ್ದೆ, ತುಂಬಾ ಸಣ್ಣದಾಗಿ ಹಚ್ಚಿರಲಿಲ್ಲ, ಈರುಳ್ಳಿ ಹಚ್ಚಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 3-4 ಈರುಳ್ಳಿ ತೊಗೊಂಡಿದ್ದೆ. ಅಂದರೆ ಸ್ವಲ್ಪ ಈರುಳ್ಳಿ ಇದ್ರೂ ಚೆನ್ನಾಗಿರುತ್ತೆ. ಈರುಳ್ಳಿಗಿಂತ ಹೆಚ್ಚಾಗಿ ಟೊಮೊಟೊ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸ್ವಲ್ಪ ಟೊಮೊಟೊ ಜಾಸ್ತಿನೇ ತಗೊಳ್ಳಿ. ಹಾಗಾಗಿ ನಾನು ಜಾಸ್ತಿ ಏನು ಪೌಡರ್ ಹಾಕಿಲ್ಲ, ಅಂದರೆ ನಾನು ಬರೀ ವಾಂಗಿಬಾತ್ ಪೌಡರ್ ಮಾತ್ರ ಯೂಸ್ ಮಾಡ್ತಾ ಇರೋದು. ಮನೇಲಿ ಮಾಡೋದು ಕೂಡ ತುಂಬಾ ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ವಾಂಗಿಬಾತ್ ಪೌಡರ್ ಖಾಲಿಯಾಗಿದ್ದರಿಂದ ನಾನು ಅಂಗಡಿಯಲ್ಲೇ ತರಿಸ್ಬೇಕಾಯ್ತು, ಹಂಗಾಗಿ ಅಂಗಡಿಯಲ್ಲೇ ತೊಗೊಂಡೆ ನಾನು. ಈಗ ನಾನು ಈರುಳ್ಳಿ ಸ್ವಲ್ಪ ಅದು ಗೋಲ್ಡ್ ಕಲರ್ ಬರೋವರೆಗೂ ಮಾಗಲಿ ಅಂತ ಅಂದ್ಬಿಟ್ಟು ಹಾಕಿದ್ದೆ ನಾನು. ಅದೇನೇನು ಸ್ವಲ್ಪ ಬಂತು ಅಂತ ಅನಿಸ್ತದೆ. ಈಗ ಸ್ವಲ್ಪ ಅದೆಲ್ಲ ರೆಡಿ ಆಗಿತ್ತು. ಇನ್ನು ಟೊಮೊಟೊ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಟೊಮೊಟೊ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ. ಹಂಗಾಗಿ ಅದೊಂದು 4ರಿಂದ 5 ಟೊಮೊಟೊ ತೊಗೊಂಡಿದ್ದೆ ನಾನು. ಈಗ ಅದನ್ನು ಒಂದು 10 ನಿಮಿಷ ಮಾಗಕ್ಕೆ ಬಿಡೋಣ. ಈಗ ಅದೊಂದು 10 ನಿಮಿಷ ಮಾಗಿದ್ರೆ ಬೇಗನೆ ಟೇಸ್ಟ್ ಕೂಡ ಬೇಗ ರೆಡಿ ಆಗುತ್ತೆ. ನಮಗೂ ಬೇಗ ಬೇಗ ಅರ್ಜೆಂಟಲ್ಲಿ ಬೇಕು ಅನ್ನೋರಿಗೆ ಬೇಗ ಆಗಲ್ಲ, ಇದು ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ತುಂಬಾ ಇಷ್ಟ ವಾಂಗಿಬಾತ್ ಅಂದರೆ ತುಂಬ ಜನಕ್ಕೆ, ನನ್ನ ಮಕ್ಳಿಗಂತೂ ತುಂಬಾ ಫೇವ್ರೇಟ್ ಇದು.
ಬೇಕಾದ್ರೆ ನೀನು ಒಂದು 3-4 ದಿನ ಇಟ್ಟು ಕೊಟ್ಟರು ಕೂಡ ಅವ್ರು ತಿಂತಾರೆ ಅವರು, ಅಷ್ಟೊಂದು ಇಷ್ಟ ಇನ್ನು ಚಿಕ್ಕ ಮಕ್ಳಿಗೆ ಮಾತ್ರ. ನಿಮ್ಮ ಮನೇಲಿ ಕೂಡ ಹೀಗೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಟೊಮೊಟೊ ಕೂಡ ಮಾಗಿತ್ತು, ನೀವು ನೋಡ್ಬೋದು. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸಲ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡ್ತಾ ಇದ್ದೀರಾ ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಇನ್ನೂ ಅದು ವೈರಲ್ ಆಗಬೇಕನ್ನೋದು ನನ್ನ ಇಷ್ಟ ನನಗೆ ವಿಡಿಯೋನ, ಹಾಗಾಗಿ ಪ್ಲೀಸ್ ಬೇಗ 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 ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ಸಣ್ಣದಾಗಿ ಹಚ್ಚಿದ್ನಲ್ಲ ಬದನೆಕಾಯಿನ, ಅದು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಬೇರೆ ಇನ್ನೊಂದು ಥರ ಬರುತ್ತಲ್ಲ, ನೀಲಿ ಕಲರ್ ಬದನೆಕಾಯಿ, ಗುಂಡು ಬದನೆಕಾಯಿ, ಅದನ್ನು ಕೂಡ ಹಾಕಿ ಮಾಡ್ಬೋದು. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಈ ಉದ್ದ ಬದನೆಕಾಯಿ ತೊಗೊಂಡಿದ್ದೆ, ಹಂಗಾಗಿ ಇದು ಕೂಡ ಚೆನ್ನಾಗಾಗುತ್ತೆ. ಹಂಗಾಗಿ ಸಣ್ಣದಾಗಿ ಹಚ್ಕೊಳ್ಳಿ, ಯಾಕಪ್ಪ ಅಂದರೆ ದಪ್ಪದಾಗಿ ಹಚ್ಕೊಂಡ್ರೆ ಎಣ್ಣೆಲಿ ಅದು ಬೇಯೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಆಮೇಲೆ ಲೇಟ್ ಕೂಡ ಆಗುತ್ತೆ, ಅದು ಸರಿಯಾಗಿ ಬೇಯಲ್ಲ. ಹಂಗಾಗಿ ಸಣ್ಣದಾಗಿ ಹಚ್ಕೊಳ್ಳಿ ನನ್ನ ಥರನೇ. ಆಗ ಹಚ್ಚಿದ್ರೆ ಬೇಗನೆ ಟೇಸ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ, ಬೇಗನೆ ಬೇಯುತ್ತೆ. ಒಂದೀಗ ಹಚ್ಚಿದ್ದೀನಿ ನಾನು, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ಕೆಳಗಡೆ ಟೊಮೊಟೊ ಇದ್ದರೆ ಅದು ತಳ ಹಿಡಿದು ಬಿಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಂಗಾಗಿ ನಾನು ನೀಟಾಗೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮದು ಸ್ವಲ್ಪ ಸೌಂಡ್ ಜಾಸ್ತಿ ಕೇಳುತ್ತೆ, ಯಾಕಪ್ಪ ಅಂದರೆ ನಮ್ಮದು ರೋಡ್ ಸೈಡ್ ಮನೆ ಇರೋದ್ರಿಂದ ವೆಹಿಕಲ್ ಸೌಂಡ್ ತುಂಬಾ ಇರುತ್ತೆ, ಡಿಸ್ಟರ್ಬ್ ಅಂತೂ ಏನೂ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೀವು ಏನು ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ನನ್ನ ವೀಡಿಯೋನ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟಪಡಿ. ಯಾಕೆಂದರೆ ನಾನು ಮನೇಲಿ ಡೈಲಿ ಯೂಸ್ ಕುಕ್ನೇ ನಾನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಒಬ್ಬೊಬ್ರಿಗೆ ಇದು ಕೂಡ ಮಾಡೋಕ್ಕೆ ಬರಲ್ಲ. ನಾನು ಕೂಡ ಯೂಟ್ಯೂಬ್ ನೋಡೋನೇ ಸ್ಟಾರ್ಟ್ ಮಾಡಿದ್ದು. ಯಾಕಪ್ಪ ಅಂತಂದರೆ ನನಗೂ ಆಲ್ಮೋಸ್ಟ್ ನಾನು ಮದುವೆ ಆದಾಗ ನನಗೆ ಯಾವ ಅಡುಗೆನೂ ಬರ್ತಿರ್ಲಿಲ್ಲ. ಯೂಟ್ಯೂಬ್ ಅನ್ನೋ ಒಂದು ಆ್ಯಪ್ ತುಂಬಾ ಹೆಲ್ಪ್ಫುಲ್ಲು. ನಾನು ಇದು ನೋಡೇ ನಾನು ಕಲ್ತಿದ್ದು ಅಡುಗೆನ. ಹಂಗಾಗಿ ನಿಮಗೂ ಕೂಡ ನಾನು ಆ ರೀತಿಲೇ ಹೇಳ್ಕೊಡ್ತಾ ಇದ್ದೀನಿ. ಹಂಗಾಗಿ ಸ್ವಲ್ಪ ಅದು ಬೇಗ ಬೇಯಲಿ ಅಂತಲೂ ಉಪ್ಪು ಹಾಕ್ತಾಯಿದ್ದೀನಿ ನಾನು. ರುಚಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಎರಡೆರಡು ಸಲ ಏನು ಆ್ಯಡ್ ಮಾಡ್ತಾಯಿಲ್ಲ, ಒಂದೇ ಸಲ ಹಾಕೋತಾ ಇದ್ದೀನಿ. ನೀವು ಕೂಡ ಅದೇ ರೀತಿಲಿ ಹಾಕ್ಕೊಳ್ಳಿ. ಈಗ ನೀಟಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಅಂದರೆ ಫುಲ್ಲು ಅದು ಉಪ್ಪಿನ ಪುಡಿ ಎಲ್ಲ ನೀಟಾಗಿ ಹಿಡಿಬೇಕು. ಒಂದು ಕಡೆ ಆದರೆ ಒಂದು ಕಡೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಫುಲ್ ಹಿಡೀಲಿ ಅಂದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳ್ದಾಗೆ ಟೊಮೊಟೊ ಕೆಳಗಡೆ ಇದ್ದರೆ ತಳ ಹಿಡಿಯುತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಟೊಮೊಟೊಗೇನೆ ಅದು ಚೆನ್ನಾಗಿ ಬೇಯುತ್ತೆ, ಯಾಕಂದರೆ ಟೊಮೊಟೊದಲ್ಲಿ ನೀರಿನ ಅಂಶ ಇರುತ್ತಲ್ಲ, ಹಂಗಾಗಿ ಚೆನ್ನಾಗಿ ಬಿಡುತ್ತೆ. ಹಂಗಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಒಂದು ಹಾಫ್ ಆನ್ ಅವರ್ ಬೇಕು ಅದು ಬೇಯೋಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಅದು ನೀವು ಆದಷ್ಟು ಮುಚ್ಚಿಡಿ ಪ್ಲೇಟ್ನ, ಹಂಗಾಗಿ ಬೇಗ ಬೇಯುತ್ತೆ ಅಂತ ನಾನು ಹೇಳ್ತೀನಿ. ನಾನು ಹಾಗೆ ಬೇಯೋಕ್ಕಿಟ್ಟೆ, ಯಾಕಪ್ಪ ಅಂದರೆ ಹುಡುಗರು ಇದ್ರಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಪ್ಲೇಟ್ ಮುಚ್ಚೆನೇ ಆಮೇಲೆ ಮಡಗಿದ್ದು. ನೋಡಿ ಈಗ ಆಲ್ಮೋಸ್ಟ್ ಬೆಂದಿದೆ ಅದು ನೀಟಾಗೆಲ್ಲನೂ. ನೋಡ್ಬೋದು ನೀವು ಬದನೆಕಾಯಿ ಯಾವ ರೀತಿ ಯಾವ ಕಲರ್ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಫುಲ್ ಕಲರ್ ಚೇಂಜ್ ಆಗಿದೆ ಈಗ. ಅದಕ್ಕೆ ಬಂದು ಈಗ ಸ್ವಲ್ಪ ಪೌಡರ್ ಇದೆಲ್ಲನೇ ಆ್ಯಡ್ ಮಾಡೋಣ ಬನ್ನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ನೀರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ, ಹಾಗೆಯೇ ನೀಟಾಗೂ ಬರಲ್ಲ ಅದು. ಟೇಸ್ಟ್ ಕೂಡ ಡಿಫ್ರೆಂಟಾಗಿ ಆಗುತ್ತೆ. ನೀರು ಆ್ಯಡ್ ಮಾಡಿದ್ರೆ ಒಂಥರ ಬೆಂಡು ಬೆಂಡಂಗೆ ಆಗ್ಬಿಡುತ್ತೆ ಬದನೆಕಾಯಿ. ಆ ರೀತಿ ಸ್ವಲ್ಪ ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಡುಗೆ ಅರಿಶಿನ ಯಾಕಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ, ಬದನೆಕಾಯಿ ಒಂದೊಂದು ಮಕ್ಳಿಗೆ ಹಿಡಿಯಲ್ಲ, ಕೆಮ್ಮಲು ಬರುತ್ತೆ, ಗಂಟ್ಲು ನೋವು ಬರುತ್ತೆ. ಹಂಗಾಗಿ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಆ ರೀತಿ ಆ್ಯಡ್ ಮಾಡಿ ಮಕ್ಕಳಿರೋ ಮನೇಲಿ. ಯಾಕಪ್ಪ ಅಂತಂದರೆ ಆಗ ಮಕ್ಳಿಗೂ ಏನು ಹೆಚ್ಚು ಕಮ್ಮಿ ಆಗಲ್ಲ. ಹಾಗಾಗಿ ಲಾಸ್ಟು ವಾಂಗಿಬಾತ್ ಗೊಜ್ಜನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಪೌಡರ್ನ. ಗೊಜ್ಜಿಗೆ ಆ್ಯಡ್ ಮಾಡಿದ ತಕ್ಷಣ ಫುಲ್ ಕಂಪ್ಲೀಟ್ ಅದು ರೆಸಿಪಿ ಬಂದು. ನನ್ನ ವಿಡಿಯೋ ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಹಾಗೆ ಇನ್ನೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋನ ತುಂಬ ಚೆನ್ನಾಗಿ ನೋಡಿದವ್ರಿಗೆಲ್ಲ ತುಂಬಾ thanks. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಎಲ್ಲರೂ ಪ್ರೀತಿಯಿಂದ ಒಂದು ಲೈಕ್ ಮಾಡಿ friends. Thank you for watching.